ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಬೇಜಾರಲ್ಲಿ ಮನೆಗೆ ಬರುವಾಗ ವಲ್ಲಭ ಅವಳ ಹತ್ರ ಬಂದು, ಹೋ ಬನ್ನೇರು ಕುರಿ ಆರಾಮ, ಮನೇಲಿ ಮದುವೆ ಪ್ರಿಪರೇಷನ್ ಅಂತ ಮುಖದಲ್ಲಿ ಫುಲ್ ಗ್ಲೋ ಬಂದಿದೆ, ಅದು ಸರಿ, ಹೊಸ ಹುಡುಗ ಬಂದ ಮೇಲೆ ಆ ಸಿದ್ದು ಪದ್ದುಗೆ ಏನು ಹೇಳ್ತೀಯಾ, ಇಬ್ಬರನ್ನು ಮದುವೆ ಆಗೋ ಪ್ಲ್ಯಾನ್ ಇದೆಯಾ ಏನು ಕತೆ ಅಂತಾನೆ. ಆದರೆ ಅಮೂಲ್ಯ ಸುಮ್ಮನೆ ನಿಂತಿರ್ತಾಳೆ. ಏನೈತೆ, ಯಾಕೆ ಹಿಂಗೆ ಇದೆಯಾ, ಏನಾದರೂ ಪ್ರಾಬ್ಲಮ್ಮಾ, ನಿನ್ನನ್ನು ಯಾವತ್ತೂ ಈ ಥರ ನೋಡಿರಲಿಲ್ವಲ್ಲ, ನೀನು ಈ ನನ್ನ ಶತ್ರುನೇ ಇರ್ಬೋದು, ನಿನ್ನ ಕಂಡ್ರೆ ಮೈಯೆಲ್ಲ ಉರಿಬೋದು, ಹೆಲ್ಪ್ ಅಂತ ಬಂದುಬಿಟ್ರೆ ನಾನು ಯಾವತ್ತೂ ನೋ ಅನ್ನಲ್ಲಮ್ಮ, ಹೇಳು ಏನು ನಿನ್ನ ಪ್ರಾಬ್ಲಮ್ಮು ಅಂತಾನೆ ವಲ್ಲಭ. ಆದರೆ ಅಮೂಲ್ಯ ಏನೂ ಮಾತಾಡದೆ ಹೋಗ್ತಾಳೆ. ಕುಳ್ಳಿ ಏನೈತೆ ಅಂತ ವಲ್ಲಭ ಕೂಗಿದ್ರು ಅಮೂಲ್ಯ ಹೋಗ್ತಾನೆ ಇರ್ತಾಳೆ. ಈಚೆ ಅಮ್ಮ ಗಿರಿಜಾ ಹತ್ರ, ನನ್ನ ಕ್ಷಮಿಸ್ಬಿಡು ಗಿರಿಜಾ, ನನ್ನ ಮಕ್ಕಳ ಮಾತು ಕೇಳಿಕೊಂಡು ನಿನ್ನ ಮನಸ್ಸಲ್ಲಿ ಇಲ್ಲ ಸಲ್ಲದ ಆಸೆ ಹುಟ್ಟಿಸ್ಬಿಟ್ಟೆ, ನಾನು ಮೋಸ ಹೋಗಿಬಿಟ್ಟೆ ಕಣೆ ಅಂತಾರೆ. ನೀನು ಬಂದು ಅಣ್ಣಂದಿರು ಬಂದು ಕರೀತಾರೆ ಅಂದಾಗ ಹಿಂದೆ ಮುಂದೆ ಯೋಚನೆ ಮಾಡದೆ ನಂಬಿಟ್ಟೆ ನೋಡು, ತಪ್ಪು ನಂದು, ಮೂವತ್ತು ವರ್ಷಗಳಿಂದ ಆಗದೆ ಇರೋದು ಈಗ ಒಂದು ದಿನದಲ್ಲಿ ಹೇಗಾಗುತ್ತೆ ಅಂತ ನಾನು ಯೋಚನೆ ಮಾಡಬೇಕಾಗಿತ್ತಲ್ವ ಅಮ್ಮ ಅಂತಾರೆ ಗಿರಿಜಾ. ಗಿರಿಜಾ ಬೇಜಾರು ಮಾಡ್ಕೋಬೇಡ, ನಾನು ಅತ್ತೆ ಏನೂ ಮಾಡದೇ ಇರೋ ಅಸಹಾಯಕರು ಅಂತಾರೆ ಕಲಾವತಿ. ನನಗೇನು ಬೇಜಾರಿಲ್ಲ ಅತ್ತಿಗೆ, ನಾನು ಮದುವೆಗೆ ಬರೋದಕ್ಕಿಂತ ನಮ್ಮ ಅಮ್ಮ ಮದುವೆ ಚೆನ್ನಾಗಾಗಬೇಕು ಅತ್ತಿಗೆ, ಒಂದೇ ಒಂದು ನಿಮಿಷ ನೀವು ಇಲ್ಲಿರಿ ಬಂದೆ ಅಂತ ವಾಪಸ್ ಬಂದು ಹೋಗಿ ವಾಪಸ್ ಬಂದು ಸರನ ಕೊಟ್ಟು ತಗೊಳ್ಳಿ ಅತ್ತಿಗೆ ಅಂತಾರೆ ಗಿರಿಜಾ. ಗಿರಿಜಾ ಇದು ಯಾವ ಸರ ಅಂತಾರೆ ಕಲಾವತಿ. ಅಮ್ಮ ಮದುವೆಗೆ ನಾನು ಬರದೇ ಇದ್ದರೂ ನನ್ನ ಪ್ರೀತಿ ಆಶೀರ್ವಾದ ಅವಳಿಗೆ ತಲುಪಬೇಕು ಅತ್ತಿಗೆ, ಅದಕ್ಕೆ ಅಮ್ಮ ಮದುವೆಗೋಸ್ಕರ ಇದನ್ನು ತಗೊಂಡೆ ಅತ್ತಿಗೆ, ನನ್ನ ಚಿಕ್ಕ ಹುಡುಗರೇನ ನೀವು ಬೇಡ ಅನ್ನಬಾರ್ದು ಅತ್ತಿಗೆ ಅಂತಾರೆ ಗಿರಿಜಾ. ಗಿರಿಜಾ ನಾನು ಯಾಕೆ ಬೇಡ ಅನ್ನಲಿ, ಅಮ್ಮು ಮೇಲೆ ಎಷ್ಟು ಅಕ್ಕರೆ ನಿನಗೆ, ಆದರೆ ಏನು ಮಾಡೋದು, ಅವಳ ಮದುವೆಗೆ ನಿನ್ನ ಕರೆಯೋಕ್ಕಾಗ್ತಿಲ್ಲ, ಎಂಥ ಪರಿಸ್ಥಿತಿ ನೋಡು ಅಂತಾರೆ ಕಲಾವತಿ. ನಿನ್ನನ್ನು ಕರೆಸಿ ಅಮ್ಮಗೆ ಆಶೀರ್ವಾದ ಮಾಡಿಸ್ಬೇಕು ಅಂತ ನಿನ್ನ ಅಣ್ಣಂದ್ರಿಗಿಲ್ಲ, ನೋಡ್ತಾ ಇರು ಅವ್ರ ದುರಹಂಕಾರನೇ ಅವರನ್ನು ಅಂತ ಅಮ್ಮ ಹೇಳುವಾಗ, ಅಮ್ಮ ನಾಳೆ ಮದುವೆ ಇಟ್ಕೊಂಡು ಇಂಥ ಮಾತು ಯಾಕಮ್ಮ, ಬೇಡ ಬಿಟ್ಬಿಡು ಅತ್ತಿಗೆ, ನಾಳೆ ಅಷ್ಟರಲ್ಲಿ ಈ ಸರನ ಅಮ್ಮಗೆ ಹಾಕಿಬಿಡಿ ಅತ್ತಿಗೆ, ಅಮ್ಮನ ಅಮ್ಮು ಗಂಡನ ದೂರದಿಂದನೇ ನೋಡಿ ನಾವು ಆಶೀರ್ವಾದ ಮಾಡ್ತೀವಿ ಅಂತ ಅಳ್ತಾರೆ ಗಿರಿಜಾ. ಅಮ್ಮು ಅವಳನ್ನು ಅಮ್ಮ ಅವಳನ್ನು ತಪ್ಕೊಂಡು ಅವರು ಅಳ್ತಾರೆ. ಈಚೆ ಕಲಾವತಿ ಅಜ್ಜಿ ಕಳ್ಳರ ಥರ ಮನೆಯೊಳಗೆ ಬರ್ತಾ ಇರ್ತಾರೆ. ಆಗ ಇಂದಿರಾ ಅವರನ್ನು ನೋಡಿ ಎಲ್ಲಿಂದ ಬರ್ತಿದ್ದೀರಾ ಇಬ್ಬರು ಅಂತಾರೆ. ಆಗ ಗಾಬರಿಲಿ ಕಲಾವತಿ ಕೈಯಲ್ಲಿರೋ ಚೈನ್ ಕೆಳಗಡೆ ಬೀಳುತ್ತೆ. ಇಂದಿರಾ ಬಂದು ಅದನ್ನು ಎತ್ಕೊಂಡು, ಗೋಲ್ಡ್ ಚೈನು ಎಷ್ಟು ತೆಳ್ಳಗಿದೆ ಇದು, ಇದು ನಮ್ಮನೇಲಿ ಯಾರ ಹತ್ರನೂ ಇಷ್ಟು ಚೀಪಾಗಿರೋ ಚೈನ್ ಇಲ್ಲ, ಮತ್ತು ಯಾರದಿದು, ನೀವಿಬ್ಬರು ಆಚೆಯಿಂದ ಬರ್ತಿದ್ದೀರಾ, ಇದನ್ನು ತಗೊಳ್ಳೋಕ್ಕೆ ನೀವಿಬ್ಬರು ಅಂಗಡಿಗೆ ಹೋಗಿದ್ರಾ ಅಂತಾಳೆ ಇಂದಿರಾ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೂ ಇಷ್ಟು ಚೀಪಾಗಿರೋ ಚೈನ್ ತಗೊಳ್ಳೋ ಕರ್ಮ ನಿಮಗಿಲ್ಲ, ಹಾಗಿದ್ರೆ ಇದನ್ನು ಯಾರು ಗಿಫ್ಟ್ ಕೊಟ್ಟಿದ್ದಾರೆ, ನಮ್ಮ ಸ್ಟೇಟಸ್ ಏನು ಅಂತ ಇಡೀ ಊರಿಗೆ ಗೊತ್ತು, ಹೀಗಿರುವಾಗ ಇಂಥ ಚೈನ್ ಯಾರು ಕೊಡೋದಕ್ಕೆ ಸಾಧ್ಯ, ಓ ಎದುರುಗಡೆ ಮನೆಯವರಾ ಅಂತಾಳೆ ಇಂದಿರಾ. ಅವ್ರು ಯಾಕೆ ಕೊಡ್ತಾರೆ, ಇಲ್ಲಪ್ಪ ಅಂತಾರೆ ಅಮ್ಮ. ಇದು ಇಷ್ಟೆಲ್ಲ ತೆಳ್ಳಗಿರೋದು ನೋಡಿದರೆ ನನಗೆ ಯಾಕೋ ಡೌಟು ಅತ್ತೆ, ಅವ್ರು ಕೊಟ್ಟರು ಅಂತ ನೀವು ಯಾಕೆ ತಂದ್ರಿ, ನಾವು ಅಷ್ಟು ಬರಗೆಟ್ಟಿದ್ದೀವ ಅತ್ತೆ, ಇದನ್ನು ಶತ್ರು ಮನೆಯಿಂದ ತಂದಿರೋದು ನಮ್ಮ ಭಾವಂಗೆ ಗಂಡಂಗೋ ಗೊತ್ತಾದರೆ ಏನಾಗುತ್ತೆ ಗೊತ್ತಾ, ನಾನು ನಿಮ್ಮ ಕಳ್ವ್ಯವಹಾರದಲ್ಲಿ ಸೇರ್ಕೊಂಡಿದ್ದೀನಿ ಅಂತ ಗೊತ್ತಾದರೆ ಕಷ್ಟ ಕಷ್ಟ, ಮೊದಲು ಹೋಗಿ ಇದನ್ನು ಅವರಿಗೆ ಕೊಟ್ಟು ಬನ್ನಿ ಅಂತ ಇಂದಿರಾ ಚೈನ್ ಕೊಡುವಾಗ ಸೂರ್ಯ ಬಂದು ಚೈನ್ನ ತಗೊಳ್ತಾರೆ. ಏಯ್ ಕಲಾ, ಇದನ್ನು ಯಾರು ಕೊಟ್ಟಿದ್ದು ಅಂದರೆ ಇಂದಿರಾ ಹೇಳಿದ ನಿಜನಾ? ಆ ಮನೆಯವ್ರು ಕೊಟ್ಟಿದ್ದ ಇದನ್ನು ಮಾತಾಡ್ತೀಯಾ ಇಲ್ವಾ ಅಂತ ಗಿರಿಜಕ್ಕೆ ಹೊಡಿಬೇಕು ಅನ್ನುವಾಗ ಅಮ್ಮ ಸೂರ್ಯ ಅಂತ ಕೂಗ್ತಾರೆ. ಗಿರಿಜಾನೇ ಅಮ್ಮುಗೆ ಅಂತ ಕೊಟ್ಟಿರೋದು, ನೀವಂತೂ ಗಿರಿಜಾನ ಕರೆಯಲ್ವಲ್ಲ, ತನ್ನ ಆಶೀರ್ವಾದ ಅಮ್ಮು ಮೇಲೆ ಇರಲಿ ಅಂತ ಇದನ್ನು ಕೊಟ್ಲು ಅಂತಾರೆ ಅಮ್ಮ. ಯಾರಿಗೆ ಬೇಕು ಆ ಓಡ್ ಹೋದವಳ ಆಶೀರ್ವಾದ, ಅವಳು ಕೊಟ್ಲಂತೆ ಇವ್ರು ತಂದ್ರಂತೆ ಅಂತಾನೆ ಚಂದ್ರಕಾಂತ್. ನಾಚಿಕೆ ಆಗಲ್ವಾ ನಿನಗೆ ಅವಳು ಕೊಟ್ಟ ತಕ್ಷಣ ತರೋದಕ್ಕೆ? ಎಷ್ಟು ದಿನದಿಂದ ನಡೀತಿದೆ ಈ ವ್ಯವಹಾರ, ನನ್ನ ಮಾತನ್ನು ಮೀರಿ ಇದನ್ನೆಲ್ಲ ಮಾಡುವಷ್ಟು ಸೊಕ್ಕ ನಿನಗೆ ಅಂತಾರೆ ಸೂರ್ಯಕಾಂತ್. ನನ್ನ ಕ್ಷಮಿಸಿ, ಇನ್ಯಾವತ್ತೂ ಹೀಗೆ ಮಾಡಲ್ಲ ಅಂತಾರೆ ಕಲಾವತಿ. ಆಗ ಸೂರ್ಯಕಾಂತ್ ಅಲ್ಲಿಂದ ಹೊರಡ್ತಾರೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾರೆ ಕಲಾವತಿ. ಆಗ ಸರನ ಅವಳ ಕೈ ಮೇಲೆ ಹಾಕಿ, ಈಗ ನಾನು ಅಲ್ಲಿಗೆ ಹೋಗಿ ಏನು ಮಾಡ್ತೀನಿ ಹೇಳು, ಗಿರಿಜಾನ ಕರೆದು ನನಗೂ ನಿನ್ನ ಮನೆಗೂ ಯಾವ ಸಂಬಂಧನೂ ಇಲ್ಲ, ಇನ್ನೊಂದು ಸಲ ಇಂಥ ನಾಟಕ ಮಾಡಬೇಡ, ಕಾಲಿನ ಕೆಳಗಿನ ಕಸ ನೀನು, ಕಸದ ಥರ ಇದ್ಬಿಡು ಅಂತ ಹೇಳ್ತೀನಿ. ಅದನ್ನೇ ನೀನು ಹೇಳಿದರೆ ಆಗಲೇ ತಪ್ಪು ಸರಿ ಆಗೋದು ಅಂತಾರೆ ಸೂರ್ಯಕಾಂತ್. ಬೇಡ ರೀ, ನಂದೇ ತಪ್ಪಾಯಿತು ಅಂತ ಹೇಳಿದ್ನಲ್ಲ, ಬೇಡ ರೀ, ಇಲ್ಲಿಗೆ ಬಿಡ್ರಿ ಇದನ್ನು ಅಂತಾರೆ ಕಲಾವತಿ. ಏಯ್ ಹೇಳ್ದಷ್ಟು ಮಾಡು ಹೋಗು ಅಂತಾರೆ ಸೂರ್ಯಕಾಂತ್. ಬೇಡ ಬಿಡೋ ಸೂರ್ಯ, ನಾನೇ ಅವಳನ್ನು ಗಿರಿಜಾ ಹತ್ರ ಕರ್ಕೊಂಡು ಹೋಗಿದ್ದು, ನನಗೆ ಬೇಕಾದರೆ ಏನಾದರೂ ಹೇಳು, ಕಲಾನ್ ಮಾತ್ರ ಬೈಬೇಡ ಅಂತಾರೆ ಅಮ್ಮ. ಸಾಕು ನಿಲ್ಸಮ್ಮ, ನನ್ನ ಮಾತನ್ನು ಮೀರಿ ಆ ಮನೆಯವ್ರ ಜೊತೆ ಮಾತಾಡೋ ಎಲ್ರಿಗೂ ಒಂದು ಪಾಠ ಆಗಬೇಕು. ಹೇಳಿದ್ದು ಕೇಳಲಿಲ್ಲ ಅಂದರೆ ಮಗಳ ಮದುವೆ ಅನ್ನೋದು ಮರೆತು ನನ್ನ ಹೆಂಡತಿ ಸ್ಥಾನನ ಬಿಟ್ಟು ನೀನು ಮನೆ ಬಿಟ್ಟು ಆಚೆ ಹೋಗಬೇಕಾಗುತ್ತೆ. ಆಚೆ ಹೋಗ್ತೀಯಾ? ಈ ಚೈನನ್ನು ಗಿರಿಜಾ ಮುಖದ ಮೇಲೆ ಬಿಸಾಕ್ತೀಯಾ ಅಂತಾರೆ ಸೂರ್ಯಕಾಂತ್. ರೀ ಏನು ಹೇಳ್ತಿದ್ದೀರಾ ಅಂತಾರೆ ಕಲಾವತಿ. ಆಗ ಸೂರ್ಯಕಾಂತ್ ಕಲಾವತಿನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬಂದು, ಮೊದಲು ಅಳೋದನ್ನು ನಿಲ್ಲಿಸು, ನಾನೇನು ಹೇಳಿದ್ನೋ ಅದನ್ನು ಅವಳಿಗೆ ಹೇಳು ಅಂತಾರೆ ಸೂರ್ಯಕಾಂತ್. ಇದೆಲ್ಲ ಬೇಡ ರೀ, ನಂದೇ ತಪ್ಪಾಯಿತು, ಇದನ್ನು ಇಲ್ಲಿಗೆ ಬಿಟ್ಬಿಡ್ರಿ, ನಿಮಗೆ ದಮ್ಮಯ್ಯ ಅಂತೀನಿ ಅಂತಾರೆ ಕಲಾವತಿ. ಅವಳ ಮಾಡು ಅಂದಿದ್ದನ್ನು ಚೂರು ನಾಚಿಕೆ ಇಲ್ಲದೆ ಮಾಡಿದೆ, ಹೋಗು ಅಂತ ಅಂತಾರೆ. ಅಳ್ತಾ ಹೋಗಬೇಡ, ಅವಳು ನಮ್ಮ ಶತ್ರು, ಶತ್ರು ಥರ ನೋಡಬೇಕು, ಹೋಗು ಕರಿ ಅವಳನ್ನು ಅಂತಾರೆ ಸೂರ್ಯಕಾಂತ್. ಆಗ ಕಲಾವತಿ ಗಿರಿಜಾ ಗಿರಿಜಾ ಅಂತ ಕೂಗ್ತಾರೆ. ಆಗ ಗಿರಿಜಾ ಹೊರಗಡೆ ಬರ್ತಾರೆ, ಮೀನನು ಬರ್ತಾಳೆ. ಆಗ ನಂದನ್ ಕೂಡ ಗಾಡೀಲಿ ಬಂದು ಇಳಿತಾರೆ. ಅತ್ತಿಗೆ ಅಂತಾರೆ ಗಿರಿಜಾ. ನನ್ನನ್ನು ಹಾಗೆಲ್ಲ ಕರಿಬೇಡ ನೋಡು ಗಿರಿಜಾ, ಇನ್ಮುಂದೆ ಇದನ್ನೆಲ್ಲ ಕೊಟ್ಕೊಳ್ಸೋದನ್ನು ಇಟ್ಕೋಬೇಡ. ನನ್ನ ಮಗಳ ಮದುವೆಗೆ ನಿನ್ನಿಂದ ಯಾವ ನಿರೀಕ್ಷೆನೂ ಮಾಡೋದಿಲ್ಲ. ಇನ್ಮುಂದೆ ನೀ ನೀನು ಹೀಗೆಲ್ಲ ಮಾಡಿದರೆ ನಾವು ಸುಮ್ಮನೆ ಇರೋದಿಲ್ಲ ನೋಡು. ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ವಿಷಯದಲ್ಲಿ ನಮ್ಮ ಮನಸ್ಸು ಕರ್ಗೋದಿಲ್ಲ. ಅಷ್ಟಕ್ಕೂ ನಮ್ಮ ಪಾಡಿಗೆ ನಾವಿದ್ದೀವಿ ತಾನೇ, ನಿನಗೂ ನಿನ್ನ ಮನೆಯವರಿಗೆ ಏನಾದರೂ ತೊಂದರೆ ಕೊಟ್ಟಿದ್ದೀವಾ? ಮತ್ತ್ಯಾಕೆ ನಮ್ಮನ್ನು ಈ ರೀತಿ ಪ್ರತಿ ಹಂತದಲ್ಲೂ ಹಿಂಸೆ ಕೊಡ್ತಿದ್ಯಾ ನೋಡು. ನನ್ನ ಗಂಡ ಮದುವೆ ಮಾಡೋ ಸಂತೋಷದಲ್ಲಿದ್ದಾರೆ, ಅದಕ್ಕೆ ನಿಮ್ಮನ್ನೆಲ್ಲ ಸುಮ್ಮನೆ ಬಿಟ್ಟಿದ್ದಾರೆ. ಇನ್ನೇ ಇದನ್ನೇನಾದರೂ ಮುಂದಿಟ್ಕೊಂಡು ನೀವೇನಾದರೂ ನಮ್ಮ ನೆಮ್ಮದಿನ ಹಾಳು ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಎರಡೂ ಮನೆ ನಡುವೆ ಇರುವ ಬಿರುಕು ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ನೀನು ಅತ್ ಮಾತ್ರಕ್ಕೆ ಇಲ್ಲಿರೋ ಬೆಟ್ಟದಷ್ಟು ದ್ವೇಷ ಮಂಜಿನಂತೆ ಕರಗೋಗಲ್ಲ. ಮೂವತ್ತು ವರ್ಷಗಳಿಂದ ಬೆಸೆದೇ ಇರೋ ಸಂಬಂಧ ಈಗ ಸರಿ ಹೋಗುತ್ತೆ ಅನ್ಕೋಬೇಡ, ಅದು ತಪ್ಪು. ನೀನೇನೇ ಮಾಡಿದರೂ ನಮ್ಮ ಮನಸ್ಸನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ. ನೀನು ಮಾಡಿರೋ ಗಾಯ ವಾಸಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನೀನು ಯಾವತ್ತಿದ್ರೂ ಈ ಮನೆಯವ್ರ ಮುಂದೆ ಕಾಲು ಕಸನೆ ಅಂತ ಚೈನ್ನ ತೆಗೆದು ಗಿರಿಜಾ ಮೈ ಮೇಲೆ ಎಸಿತಾಳೆ ಕಲಾವತಿ. ಆಗ ಅವಳನ್ನು ಎಳ್ಕೊಂಡು ಸೂರ್ಯಕಾಂತ್ ಹೋಗ್ತಾರೆ. ಕೆಳಗೆ ಬಿದ್ದಿರೋ ಚೈನ್ನ ಹಿಡ್ಕೊಂಡು ಅಳ್ತಾರೆ ಗಿರಿಜಾ. ನಂದನ್ ಎಲ್ಲನೂ ನೋಡಿ ಸುಮ್ಮನೆ ಮನೆ ಒಳಗೆ ಹೋಗ್ತಾರೆ. ಒಳಗಡೆ ಮನೆಯವರೆಲ್ಲ ಇರ್ತಾರೆ. ಗಿರಿಜಾ ಅಳ್ತಿರ್ತಾರೆ. ಆಗ ನಂದನ್ ಗಿರಿಜಾ ಅಂತಾರೆ, ನನಗೆ ಗೊತ್ತು ರೀ ನೀವೀಗ ನನ್ನ ಬೈತೀರಿ ಅಂತ, ಆದರೆ ಮದುವೆ ಹೊತ್ತಿಗಾದರೂ ಎಲ್ಲ ಮರೆತು ಅಣ್ಣಂದಿರು ನನ್ನ ಮದುವೆಗೆ ಕರೀತಾರೆ ಅಂತ ಅಂದ್ಕೊಂಡೆ, ಆದರೆ ಅದಂತೂ ಆಗಲಿಲ್ಲ. ಕೊನೆ ಪಕ್ಷ ನಾನು ತಂದಿದ್ದ ಉಡುಗೊರೆ ನನ್ನ ಸೊಸೆ ಕೈ ಸೇರಬೇಕು ಅಂತ ಬಯಸಿದ್ದು ತಪ್ಪಾರಿ ಅಂತಾರೆ ಗಿರಿಜಾ. ತಪ್ಪೇ, ನಿನ್ನ ಮನಸ್ಸು ದೊಡ್ಡದು ಗಿರಿಜಾ. ಆ ಮನೆ ಹೆಣ್ಮಗಳು ಖುಷಿಯಾಗಿರಲಿ ಅನ್ನೋದ್ರ ಜೊತೆಗೆ ಉಡುಗೊರೆನೂ ಕೊಟ್ಟಿದ್ಯಾ. ನಿನ್ನ ಪ್ರೀತಿಗೆ ಅಲ್ಲಿ ಜಾಗ ಇಲ್ಲ ಗಿರಿಜಾ. ಯಾವ ಜಾಗದಲ್ಲಿ ನಮಗೆ ಗೌರವ ಮರ್ಯಾದೆ ಇರೋದಿಲ್ವೋ ಆ ಜಾಗದಲ್ಲಿ ನಾವು ಇರಬಾರ್ದು, ಮತ್ತೆ ಮತ್ತೆ ಹೋಗಲೂಬಾರ್ದು ಅಂತಾರೆ ಗಿರಿಜಾ. ಅಮೂಲ್ಯಂಗೆ ಒಳ್ಳೇದಾಗಲಿ ಅಂತ ಚೈನ್ ಕಳಿಸಿದ್ದು, ಅಮೂಲ್ಯಂಗೆ ಒಳ್ಳೆ ಹುಡುಗ ಸಿಗಲಿ ಅಂತ ನಾನು ಹರಕೆ ಕೊಟ್ಕೊಂಡಿದ್ದೀರಿ ಅಂತಾರೆ ಗಿರಿಜಾ. ನೀನಿನ್ನು ಇಲ್ಲೇ ಇದ್ದರೆ ಇನ್ನಷ್ಟು ನೋವು ತಿಂತೀಯ. ಅಮೂಲ್ಯಂಗೆ ಒಳ್ಳೆ ಗಂಡ ಸಿಗಲಿ ಅಂತ ಹರಕೆ ಕೊಟ್ಕೊಂಡಿದ್ದೆ ಅಲ್ವಾ, ಹರಕೆ ತೀರ್ಸ್ಕೊಂಡು ಬಾ, ವಲ್ಲಭ ಅಮ್ಮನ ಜೊತೆ ನೀನು ಹೋಗು ಅಂತಾರೆ ನಂದನ್. ಸರಿ ಅಪ್ಪ ಅಂತಾನೆ ವಲ್ಲಭ. ಅಂದರೆ ನಾನು ಈಗಲೇ ಅಂತಾರೆ ಗಿರಿಜಾ. ಈಗಲೇ ಹೊರಡು ಅಂತಾರೆ ನಂದನ್. ಅಮ್ಮು ಮದುವೆ ನೋಡೋ ಯೋಗ ನನಗಿಲ್ಲ ಅಂತಾರೆ ಗಿರಿಜಾ. ಇಷ್ಟೆಲ್ಲ ಅವಮಾನ ಆದಮೇಲೂ ನಿನಗೆ ನಿನ್ನ ಅಣ್ಣಂದರು ಮದುವೆಗೆ ಕರೀತಾರೆ ಅನ್ನೋ ನಿರೀಕ್ಷೆ ಇದೆಯಾ? ನೀನು ದೇವ್ರ ದರ್ಶನಕ್ಕೆ ಹೋಗು, ಮನಸ್ಸು ತಿಳಿಯಾಗುತ್ತೆ ಅಂತಾರೆ ನಂದನ್. ಮಾವ ಹೇಳೋದು ಸರಿಯತ್ತೆ, ನೀವು ಇಲ್ಲೇ ಇದ್ದರೆ ಮನಸ್ಸು ತಡಿದೆ ಅಮ್ಮು ಮದುವೆಗೆ ಹೋಗ್ತೀರಾ, ಮತ್ತೆ ಗಲಾಟೆ ಆಗುತ್ತೆ, ನೀವು ನೋಡು ನೊಂದ್ಕೋತೀರಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ, ನಾನು ನಿಮ್ಮ ಜೊತೆ ಬರ್ತೀನಿ ಮಾವ, ನಾನು ಅತ್ತೆ ಜೊತೆ ಹೋಗಿ ಬರಲಾ ಅಂತಾಳೆ ಮೀನಾ. ಆಯಿತು ರೀ, ನೀವು ಹೇಳಿದ ಹಾಗೆ ಮಾಡ್ತೀನಿ ಅಂತಾರೆ ಗಿರಿಜಾ. ಹೋಗು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ಅಂತಾರೆ ನಂದನ್. ಗಿರಿಜಾ ಒಳಗೆ ಹೋಗ್ತಾರೆ. ವಲ್ಲಭ ಜೋಪಾನ ಅಂತಾರೆ ನಂದನ್. ನಂತರ ಗಿರಿಜಾ ರೆಡಿಯಾಗಿ ಬಂದು, ನೀವೇನು ಹೊರಡಂದ್ರಿ, ಎರಡು ದಿನ ನಾನು ಮನೇಲಿಲ್ಲ ಅಂದರೆ ಅಡುಗೆ ಹೇಗೆ, ನಿಮ್ಮ ಆರೋಗ್ಯ ಹೇಗೆ, ಮಕ್ಕಳನ್ನೆಲ್ಲ ನೀವು ಹೇಗೆ ನಿಭಾಯಿಸ್ತೀರಾ, ಧನ್ಯ ಬೇರೆ ಊರಲ್ಲಿಲ್ಲ ಅಂತಾರೆ ಗಿರಿಜಾ. ಗಿರಿಜಾ ಯಾಕೆ ಟೆನ್ಷನ್ ಮಾಡ್ಕೋತೀಯಾ, ರಕ್ಷಾ ಇದ್ದಾಳಲ್ಲ ಅವಳು ಅಡುಗೆ ಮಾಡ್ತಾಳೆ, ಅವಳಿಗೆ ಓದೋಕಿದ್ರೆ ನಾನು ಅಡುಗೆ ಮಾಡ್ತೀನಿ, ಸುಂದ್ರ ಇದ್ದಾನೆ, ಮಾಧವ ಇಲ್ವಾ, ಯಾಕೆ ತಲೆ ಕೆಡ್ಸ್ಕೋತೀಯಾ ಅಂತಾರೆ ನಂದನ್. ಅಮ್ಮ ಮಾತ್ರೆ ತಗೊಂಡಿದ್ಯಾ ಅಂತಾನೆ ಕೇಶವ. ಹಾಂ ಎಲ್ಲ ತಗೊಂಡಿದ್ದೀನಿ ಅಂತಾರೆ ಗಿರಿಜಾ. ರೀ ನಿಮ್ಮ ಆರೋಗ್ಯ ಜೋಪಾನ ಅಂತಾರೆ ಗಿರಿಜಾ. ಆಯಿತು ನೀನು ಹುಷಾರು ಅಂತಾರೆ ನಂದನ್. ವಲ್ಲಭ ತಗೋ ದುಡ್ಡು ಖರ್ಚಿಗೆ ಅಂತ ನಂದನ್ ಕೊಡ್ತಾರೆ. ಅಮ್ಮ ಮದುವೆ ಚೆನ್ನಾಗಾಗಲಿ, ಅವಳಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಗಿರಿಜಾ ಮನಸ್ಸಲ್ಲೇ ಬೇಡ್ಕೋತಾರೆ. ಹೋಗಿ ಬರ್ತೀವಿ ಕೇಶವ ಅಂತಾಳೆ ಮೀನಾ. ಸರಿ ಅಮ್ಮನ ಚೆನ್ನಾಗಿ ನೋಡ್ಕೊ ಅಂತಾನೆ ಕೇಶವ. ಗಿರಿಜಾ ಕಾರ್ ಬಂತು ಹೊರಡು ಅಂತಾರೆ ನಂದನ್. ಎಲ್ಲರೂ ಮನೆಯಿಂದ ಹೊರಗೆ ಬರ್ತಾರೆ. ಆಗ ಗಿರಿಜಾನ ಅಮ್ಮ ಅಲ್ಲೇ ಹೊರಗಡೆ ನಿಂತಿರ್ತಾರೆ. ಅವರನ್ನೇ ನೋಡ್ತಾ ಕಾರನ್ನು ಹತ್ತುತ್ತಾಳೆ ಗಿರಿಜಾ. ಕಾರ್ ಹೊರಡುತ್ತೆ. ಗಿರಿಜಾ ಬ್ಯಾಗ್ ತಗೊಂಡು ಎಲ್ಲಿಗೆ ಹೊರಟ್ಲು ಅಂತಾರೆ ಅಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.